ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ರೈತರು ಸರ್ಕಾರಕ್ಕೆ, ರೈತರು ಕಾಂಗ್ರೆಸ್ ಸರ್ಕಾರಕ್ಕೆ. ಎಲ್ಲಾರು ಹಿಂಗ್ಯಾಕ್ ಮಾಡ್ತೀರಿ?
ಆಯ್ತಲ್ ಬೇರೆ ಹಾಕೋ.
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ವಿಜಯಪುರ ರೈತ ಮೋರ್ಚಾ ನಗರ ಮಂಡಲ ವತಿಯಿಂದ ಡಿ ಸಿ ಸಾಹೇಬರಿಗೆ ರೈತರಿಗೆ ಆಗುತ್ತಿರುವ ಪದೇ ಪದೇ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲು ಒಂದು ಮನವಿ ಕೊಡಲಿಕ್ಕೆ ನಾವು ಇಲ್ಲೆಲ್ಲ ಬಂದಿದ್ವಿ. ಏನಂದ್ರೆ, ಒಂದು ವರ್ಷದಿಂದ ಈ ಸರ್ಕಾರ ಬಂದಾಗಿನಿಂದ ರೈತರಿಗೆ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಇದ್ದಾಗ ಏನು ಆರ್ ಸಾವಿರ ಮತ್ತು ಕರ್ನಾಟಕ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ಏನು ರೈತರಿಗೆ ಕೊಡ್ತಾ ಇದ್ವಿ, ಆ ನಾಲ್ಕು ಸಾವಿರ ರೂಪಾಯಿ ಕಡಿತ ಮಾಡಿದ್ದಾರೆ. ಅಲ್ಲಿಂದ ಏನು ಅನ್ಯಾಯ ಸ್ಟಾರ್ಟ್ ಮಾಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಮೊನ್ನೆ ಒಬ್ಬ ಸಚಿವರು ಈ ಬರಗಾಲ ಬಿದ್ದಾಗ ಉಡಾಫೆ ಉತ್ತರ ಕೊಟ್ರು. ಏನಂತಂದ್ರೆ, ಬರಗಾಲ ಇದ್ರೆ ಬರಗಾಲ ರೈತರಿಗೆ ಬೇಕಂತಂದೆ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಬರಗಾಲ ಬರ್ತದ ಅಂತ ಲೆಕ್ಕನಾಗ ಹೇಳಿದ್ರು. ಅಂತ ಉಡಾಫೆ ಉತ್ತರ ಕೊಡೋ ಸಚಿವರು ಅದಾರ. ಮತ್ತು ಯಾವುದೇ ರೀತಿಯಿಂದ ಇವರು ನಮ್ಗೆ ಕುಡಿಯಾಕ ನೀರಿಲ್ಲ ಅಂದ್ರೂ ತಮಿಳ್ನಾಡಿಗೆ ನೀರ್ ಬಿಡ್ತಾರೆ. ಇಂತ ಎಲ್ಲಾ ಇವು ಸರ್ಕಾರ, ಈ ಸರ್ಕಾರ ಏನ್ ಕಾಂಗ್ರೆಸ್ ಸರ್ಕಾರ ಒಟ್ಟು ನಮ್ಮ ರೈತರಿಗೆ ಅನ್ಯಾಯ ಮಾಡೋದ್ರ ಹಿಡ್ಕೊಂಡು ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಅವ್ರಿಗೆ ಏನು ವ್ಯವಸ್ಥೆ ಏನು ವ್ಯವಸ್ಥೆ ಮಾಡಬೇಕು. ಈಗ ಕೆನಾಲ್ಗಳು, ಸಬ್ ಕೆನಾಲ್ಗಳು ಹೇಳಿದ್ರೆ ಅವೆಲ್ಲ ಜಂಗಲ್ ಕಟಿಂಗ್ ಆಗಿಲ್ಲ, ಸೀಡ್ ತುಂಬಿದೆ ಮತ್ತು ಎಫ್ ಬಿ ಅವರಿಗೆ ಬೇರೆ ಬೇರೆ ಟೆಂಡರ್ ಕೊಟ್ಟಿದ್ದಾರೆ. ಇಂಥ ಎಲ್ಲ ನ್ಯೂನತೆಗಳು ಇದ್ದಿದ್ರಿಂದ ನಾವು ಹೋರಾಟ ಮಾಡಲು ಒಂದು ಮನವಿ ಕೊಡಕ್ ಬಂದಿದ್ದೀವಿ. ಇನ್ನು ಮುಂದೆ ಸರ್ಕಾರ ಎಚ್ಚೆತ್ತುಕೊಂಡು ಈ ಮನವಿಯನ್ನು ಪುರಸ್ಕರಿಸಿ ಅದಕ್ಕೆ ತಕ್ಕದಾದಂತ ಪರಿಹಾರ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಿ ರೈತರಿಗೆ ನ್ಯಾಯ ಒದಗಿಸಲು ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿಂದಿರ್ತದೆ ಅಂತ ನಾವು ಇದು ಮಾತ್ರ ಹೇಳ್ತೀವಿ.
ಸರ್, ಈಗ ಲೇಡೀಸ್ ಅವ್ರಿಗೆ ಬಸ್ ಫ್ರೀ ಮಾಡಿದ್ರು, ಎರಡು ಸಾವಿರ ರೂಪಾಯಿ ಮಹಿಳಾ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ರೈತರಿಗೆ ಯಾಕೆ ಇವ್ರು ಇದು ಮಾಡ್ತಾ ಇಲ್ಲ, ಮಾಡಲಿಲ್ಲ?
ಏನಂದ್ರೆ
ಸೌಲಭ್ಯ ನೀಡಲಿಲ್ಲ.
ಈ ಸರ್ಕಾರ ರೈತರಂದ್ರನೇ ಇವ್ರಿಗೆ ಆಗಿ ಬರಲ್ಲ. ಅದಕ್ಕಾಗಿ ಇವು ಮಹಿಳೆಯರಿಗೆ ಎರಡ್ ಸಾವಿರ ಕೊಡೋದು ಇರ್ಬೋದು ಅಥವಾ ಫ್ರೀ ಕರೆಂಟ್ ಕೊಡೋದು ಎಲ್ಲಾನು ಅವ್ರು ಏನ್ ಮಾಡೋದು, ಸ್ವಲ್ಪ ಆಸೆ ತೋರಿಸ್ತಾ ಇದಾರೆ, ತಮ್ಮ ಓಟಿಗೆ ಆಸೆ ಆಸೆ ತೋರಿಸ್ತಾ ಇದಾರೆ ಮತ್ತು ಅಭಿವೃದ್ಧಿಗೆ ಆಸೆ ಏನಿಲ್ಲ. ಈ ಸರ್ಕಾರದ ಸಾಧನೆ ಒಂದ್ ವರ್ಷ ಸಾಧನೆಯಲ್ಲಿ ಇಬ್ಬರೇ ಅದಾರೆ, ಒಂದು ಮುಖ್ಯಮಂತ್ರಿ, ಒಂದು ಉಪಮುಖ್ಯಮಂತ್ರಿ. ಅವ್ರು ಬಿಟ್ರೆ ಯಾವುದೇ ಇಲಾಖೆದವರು ಮಂತ್ರಿಗಳು ಕೇಳ್ರಿ, ಒಂದ್ ಪರ್ಸೆಂಟ್ ಅಭಿವೃದ್ಧಿ ಆಗಿದೆ ಅಂತ ಕೇಳ್ರಿ, ಒಂದ್ ಪರ್ಸೆಂಟ್ ಇಲಾಖೆದವ್ರದ್ದು ಇದು ಕೊಡ್ರಿ, ರಿವ್ಯೂ ಕೊಡ್ರಿ ಒಂದ್ ವರ್ಷದ್ದು. ಯಾವ್ದು ಯಾವ್ದೂ ಇಲ್ಲ. ಒಂದು ಒಂದು ಭೂಮಿ ಪೂಜೆ ಆಗಿಲ್ಲ ಒಂದು ವರ್ಷದಲ್ಲಿ. ಒಂದು ಭೂಮಿ ಪೂಜೆ ಆದ್ರೆ ನಿಮ್ಗೆ ಐದ್ ಸಾವಿರ ರೂಪಾಯಿ ನಾನು ಬಹುಮಾನ ಕೊಡ್ತೀನಿ ನಿಮ್ಗೆ, ನೀವು ತೋರಿಸ್ಕೊಟ್ರಂದ್ರೆ ಒಂದ್ ಭೂಮಿ ಪೂಜೆ ಆಗಿದ್ರ. ಒಂದೊಂದು ಇಲಾಖೆ ಎಲ್ಲಾ ಬರೀ ಉಡಾಫೆ ಉತ್ತರ ಕೊಡೋರ್ದಾರ. ಈ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬರೇ ಹಿಂದೂಗಳನ್ನು ಬೈಯೋದು, ಎಲ್ಲರಿಗೂ ಟಾರ್ಗೆಟ್ ಮಾಡೋದು, ಜೈಲಿಗೆ ಹಾಕ್ಸುವಂತ ಕೆಲಸ ಮಾಡೋದು, ನಾವೇನ್ ಹೋರಾಟ ಮಾಡೋದು ಜೈಲಿಗೆ ಹಾಕ್ಸುವಂತ ಕೆಲಸ ಮಾಡೋದು, ಇಂಥವೆಲ್ಲ ಕೆಲಸ ಮಾಡ್ತಾ ಇದಾರೆ. ಬಿಟ್ರೆ ಇವ್ರ ಅಭಿವೃದ್ಧಿ ಕೆಲಸ ಯಾವುದೇ ಅಂತ ಮಾಡ್ತಾ ಇಲ್ಲ. ಈ ನನಗನ್ಸ ಮಟ್ಟಿಗೆ ಈ ಸರ್ಕಾರ ಹೋಗ್ಬೇಕಂತಂದು ಎಲ್ಲಾರು ಶಾಪ ಆಗ್ತಾ ಇದ್ದಾರೆ ಜನರು. ಯಾವ ಎಷ್ಟು ಬೇಗ ಹೋಗ್ತದೆ ಅಷ್ಟು ಬೇಗ ಚೆನ್ನಾಗಿರ್ತದೆ ಅಂತ ಲೆಕ್ಕಕ್ಕೆ ಬಂದಿದೆ ಈ ಸಲ.
ಇನ್ನೊಂದು ಹಳ್ಳಿ ಹಳ್ಳಿಯಲ್ಲಿ ನೀರಿನ ಕೊರತೆನೂ ಸಮಸ್ಯೆ ಇದೆ, ಮತ್ತೆ ಜನವರಿಗೂ ನೀರಿಲ್ಲ,
ನೋವಿಲ್ಲ.
ಹ್ಮ್ ಮೇವು ಇಲ್ಲ.
ಸರ್, ಹಳ್ಳಿ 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 ಬಿಡ್ರಿ, ಇಲ್ಲಿ ಸಿಟಿ ಒಳಗೆ ನಿಮ್ಗೆ ಟ್ಯಾಂಕರ್ ಅಲ್ಲಿ ನೀರು ನುಗ್ಗೋ ಪರಿಸ್ಥಿತಿ ಬಂದಿದೆ. ಇಂಥ ಪರಿಸ್ಥಿತಿ ಒಳಗೆ ನಾವು ಬಂದಾಗನು ಸರ್ಕಾರ ಕಣ್ಣೆತ್ತಿ ನೋಡತಾ ಇಲ್ಲ. ಯಾಕಂದ್ರೆ ದುಡ್ಡೇ ಇಲ್ಲ, ಸರ್ಕಾರ ಖಜಾನೆ ಖಾಲಿ ಆಗ್ಬಿಟ್ಟೈತಿ. ಅದಕ್ಕಾಗಿ ಇವ್ರು ಅವರು ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಈಗ ದುಡ್ಡು ಇಲ್ಲ ಅಂದ್ರೆ ಹೆಂಗ್? ಈಗ ನೋಡ್ರಿ, ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಇದೇ ನೀರಾವರಿ ಇಲಾಖೆ ಒಳಗ ಒಂದು ನಾಲ್ಕೈದು ಸಲ ಆದ್ರೂ ರೀಕಾಲ್ ಆಗತ್ತ ಟೆಂಡರ್ಗಳು. ಯಾರು ಟೆಂಡರ್ ಹಾಕೋ ಇವು ಕಾಂಟ್ರಾಕ್ಟ್ ಮುಂದ್ ಬರ್ತಾ ಇಲ್ಲ. ಯಾಕಂದ್ರೆ ಅವ್ರು ದುಡ್ಡೇ ಇಲ್ಲ ಅಲ್ಲಿ. ಅವ್ರು ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡ್ಲಿ ಅಂದ್ರೆ ಅವ್ರು ನೀರ್ ಹಾಕೋ ಪರಿಸ್ಥಿತಿ ಬಂದದ. ಅಂತ ಅದಕ್ಕಾಗಿ ಯಾರು ರೀಕಾಲ್ ಆಗತ್ತಾವ ಎಲ್ಲಾ ಟೆಂಡರ್ಗಳು. ನೀರಾವರಿ ಮಂತ್ರಿಗಳು ಎಲ್ಲದರಂದೇ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ರಾಜ್ಯದಲ್ಲಿ ಉಲ್ಬಣ ಆಗೈತಿ ಈಗ. ಅದಕ್ಕಾಗಿ ಈ ರಾಜ್ಯದಲ್ಲಿ ಜನರು ಬೇಸತ್ತು ಬಿಟ್ಟಾರ. ಈಗ ಈ ಸರ್ಕಾರ ಯಾವಾಗ ಹೋಗ್ತ ಅನ್ನೋದು ಲೆಕ್ಕನ್ಯಾಗ ಕೂತ್ಬಿಟ್ಟಾರ ಎಲ್ಲರೂ.
ನಿಮ್ಮ ಹೆಸರು?
ಶಂಕರ್ ಹೋಗಾರ ಅಂತ.